ಶ್ರೀ ಶಾರದಾಶ್ರಮದಲ್ಲಿ ಸ್ವಾಮಿ ಬೋಧಾನಂದರ ಸ್ಮೃತಿಗಳ ಪ್ರವಚನ ಕಾರ್ಯಕ್ರಮ. ಚಳ್ಳಕೆರೆ ನಗರದ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ವಿಶ್ವಗುರು ಸ್ವಾಮಿ ವಿವೇಕಾನಂದರ ಸನ್ಯಾಸಿ ಶಿಷ್ಯರಾದ ಸ್ವಾಮಿ ಬೋಧಾನಂದರ ಸ್ಮೃತಿಗಳ ಪ್ರವಚನ ಕಾರ್ಯಕ್ರಮವನ್ನು ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ನಡೆಸಿಕೊಟ್ರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಯಶೋಧಾ ಪ್ರಕಾಶ್, ವನಜಾಕ್ಷಿ ಮೋಹನ್, ಗೀತಾ ನಾಗರಾಜ್, ಯತೀಶ್ ಸಿದ್ದಾಪುರ್, ವೆಂಕಟೇಶ್ ಶ್ರೀ ಭಾರತಿ, ಉಷಾ ಶ್ರೀನಿವಾಸ್, ಪಂಕಜ ಮಾಣಿಕ್ಯ ಸತ್ಯನಾರಾಯಣ್, ಗೀತಾ ವೆಂಕಟೇಶ್ ರೆಡ್ಡಿ, ಚೇತನ್, ಪ್ರೇಮಲೀಲಾ, ಸರಸ್ವತಿ, ಮಂಜುಳಾ, ಉಮೇಶ್, ಕೆಎಸ್ ವೀಣಾ ಸೇರಿದಂತೆ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದರು.
ಬರ್ತಾರೆ. ಅದು ಯಾವ ರೀತಿ ಆಯಿತು? ಅವರು ಒಂದು ಬಾರಿ ನಡೆದುಕೊಂಡು ಹೋಗ್ತಾ ಇರ್ತಾರೆ. ಹೋಗುವಾಗ ಒಬ್ರು ಪ್ಯಾಂಪ್ಲೆಟ್ ಕೊಡ್ತಾರೆ. ಆ ಪ್ಯಾಂಪ್ಲೆಟ್ ಅಲ್ಲಿ ಏನ್ ಬರ್ದಿರುತ್ತೆ? ಕಲ್ಕತ್ತಾದ ಕಾಂಕುರ್ಗಾಚಿಯಲ್ಲಿರುವ ಶ್ರೀರಾಮಕೃಷ್ಣ ಯೋಗೋದ್ಯಾನದಲ್ಲಿ ಶ್ರೀರಾಮಕೃಷ್ಣರ ಪ್ರತಿಷ್ಠಾಪನೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ಇದೆ.
ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ಉಪಾಧ್ಯಾಯರಾಗಿ ಸ್ವಾಮಿ ವಿವೇಕಾನಂದ್ರೆ ಅಂದ್ರೆ ನರೇಂದ್ರ ಬರ್ತಾ ಇದ್ದ. ಅವರು ಯಾವ ರೀತಿ ಬರ್ತಿದ್ರು ಅನ್ನುವುದು ಸ್ವಾಮಿ ಬೋಧಾನಂದರ ಮನಸ್ಸಿನಲ್ಲಿ ಗಟ್ಟಿದ ಹಾಗೆ ದೃಢವಾಗಿ ನೆಲೆಸಿಬಿಟ್ಟಿತ್ತು. ಬೇರೆ ಎಲ್ಲ ಮಕ್ಕಳು ಬಹಳ ಗಲಾಟೆ ಮಾಡ್ತಿರ್ತಾರೆ. ಇನ್ನೇನು ಶಾಲೆ ಪ್ರಾರಂಭ ಆಗ್ಬೇಕು, ಬೇರೆ ಎಲ್ಲ ಮಕ್ಕಳು ಬಹಳ ಕಿರ್ಚಾಡ್ತಿರ್ತಾರೆ, ಓಡಾಡ್ತಿರ್ತಾರೆ. ಆದ್ರೆ ಈ ಹುಡುಗ ಮಾತ್ರ ತನ್ನ ಕ್ಲಾಸ್ ರೂಮ್ನ ಕಿಟಕಿ ಇರುತ್ತಲ್ಲ, ಕಿಟಕಿ ಹತ್ರನೇ ನಿಂತ್ಕೊಂಡಿರ್ತಾನೆ. ಅವನು ಒಬ್ಬರ ಬರುವಿಕೆಗಾಗಿ ಕಾಯ್ತಾ ಇರ್ತಾನೆ. ಅದು ಯಾರು ಅಂದ್ರೆ ಸ್ವಾಮಿ ವಿವೇಕಾನಂದರು. ಸ್ವಾಮೀಜಿ ಆಗ ಯಾವ ರೀತಿ ಇದ್ರು? ಒಂದು ಬಿಳಿ ಪಂಚೆಯನ್ನು ಉಟ್ಕೊಂಡಿದ್ರು, ಮೇಲ್ಗಡೆ ಜುಬ್ಬ ಹಾಕೊಂಡಿರ್ತಾರೆ, ಅದರ ಮೇಲೊಂದು ವಸ್ತ್ರ ಇರುತ್ತೆ. ಅವರ ಮುಖದಲ್ಲಿ ವಿಶೇಷವಾದ ಶಾಂತಿ, ಗಾಂಭೀರ್ಯ ತುಂಬಿಕೊಂಡಿರುತ್ತೆ. ಅವರ ಒಂದು ಕೈಯಲ್ಲಿ ಪುಸ್ತಕ ಇರುತ್ತೆ, ಒಂದು ಕೈಯಲ್ಲಿ ಕೋಲು ಇರುತ್ತೆ. ಈ ರೀತಿ ಸ್ವಾಮೀಜಿ ಗಾಂಭೀರ್ಯದಿಂದ ಕೂಡಿ ಆ ತರಗತಿಗೆ ಬರ್ತಾ ಇದ್ರು. ಬರ್ತಾರೆ. ಅದು ಯಾವ ರೀತಿ ಆಯ್ತು? ಅವರು ಒಂದು ಬಾರಿ ನಡೆದುಕೊಂಡು ಹೋಗ್ತಾ ಇರ್ತಾರೆ. ಹೋಗುವಾಗ ಒಬ್ರು ಪ್ಯಾಂಪ್ಲೆಟ್ ಕೊಡ್ತಾರೆ. ಆ ಪ್ಯಾಂಪ್ಲೆಟ್ ಅಲ್ಲಿ ಏನ್ ಬರ್ದಿರುತ್ತೆ? ಕಲ್ಕತ್ತಾದ ಕಾಂಕುರ್ಗಾಚಿಯಲ್ಲಿರುವ ಶ್ರೀರಾಮಕೃಷ್ಣ ಯೋಗೋದ್ಯಾನದಲ್ಲಿ ಶ್ರೀರಾಮಕೃಷ್ಣರ ಪ್ರತಿಷ್ಠಾಪನೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ಇದೆ. ಅದನ್ನು ನೋಡಿ ಕುತೂಹಲಿತರಾಗಿ ಸ್ವಾಮಿ ಬೋಧಾನಂದರು, ಅವರ ಹೆಸರು ಹರಿಪದ ಅಂತ, ಇನ್ನು ಅವರ ಮೂರು ನಾಲ್ಕು ಮಿತ್ರರು ಇರ್ತಾರೆ, ಸುಶೀಲ್, ಸುಧೀರ್, ಖಗೇನ್, ಈ ರೀತಿ ಕೆಲವರು. ಅವರು ಎಲ್ಲರೂ ಸೇರ್ಕೊಂಡು ರಾಮಚಂದ್ರ ದತ್ತನ ಯೋಗೋದ್ಯಾನಕ್ಕೆ ಹೋಗ್ತಾರೆ. ರಾಮಚಂದ್ರ ದತ್ತನ ಭಕ್ತಿ ಬಹಳ ಅದ್ಭುತವಾಗಿತ್ತು.
ಅದನ್ನು ನೋಡಿದ್ರೇನೆ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೋದು. ಕೇವಲ ವಿವರಿಸಿ ಹೇಳಿದ್ರೆ ಅರ್ಥ ಆಗಲ್ಲ. ಸ್ವಾಮಿ ಬೋಧಾನಂದರು ಬರೆಯುತ್ತಾರೆ, ಒಂದು ಶ್ಲೋಕ ಇದೆ, ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ನೀನೇ ನನ್ನ ತಾಯಿ, ನೀನೇ ನನ್ನ ತಂದೆ, ನೀನೇ ನನ್ನ ಬಂಧು ಬಳಗ, ವಿದ್ಯೆಯೂ ನೀನೇ, ನನ್ನ ಹಣವೂ ನೀನೇ, ನೀನೇ ನನ್ನ ಸರ್ವಸ್ವ. ಸ್ವಾಮಿ ಬೋಧಾನಂದರು ಹೇಳ್ತಾರೆ, ಈ ಶ್ಲೋಕ ಯಾರಿಗಾದ್ರೂ ಅರ್ಥವಾಗಿದ್ರೆ ಅದು ರಾಮಚಂದ್ರ ದತ್ತನಿಗೆ ಮಾತ್ರ. ಅಷ್ಟರ ಮಟ್ಟಿಗೆ ಅವನು ಶ್ರೀರಾಮಕೃಷ್ಣರನ್ನು ತನ್ನ ಜೀವನದಲ್ಲಿ ತೆಗೆದುಕೊಂಡಿರ್ತಾನೆ. ಅವನು ಶ್ರೀರಾಮಕೃಷ್ಣರಿಗೆ ಸಂಬಂಧಪಟ್ಟ ಬೋಧನೆಗಳನ್ನು ಬಿಟ್ಟು ಬೇರೆ ಯಾವುದನ್ನು ಓದ್ತಾ ಇರಲಿಲ್ಲ. ಶ್ರೀರಾಮಕೃಷ್ಣರ ದೇವಸ್ಥಾನವನ್ನು ಬಿಟ್ಟು ಬೇರೆ ಯಾವ ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ಲ, ಬೇರೆ ಯಾವ ದೇವದೇವಿಯರಿಗೆ ಕೈ ಮುಗಿತಾ ಇರಲಿಲ್ಲ. ಇದು ಫೆನಾಟಿಸಮ್ ಅಲ್ಲ, ಅದು ಅವನ ಭಕ್ತಿ, ಅದು ಅವನ ನಿಷ್ಠೆ. ಶ್ರೀರಾಮಕೃಷ್ಣರೇ ಅವತಾರ ಅನ್ನುವ ವಿಷಯದಲ್ಲಿ ಅವನಿಗೆ ಅಷ್ಟರ ಮಟ್ಟಿಗೆ ಶ್ರದ್ಧೆ, ನಂಬಿಕೆ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮರಳಿದ ಮೇಲೆ ಸ್ವಾಮಿ ಬೋಧಾನಂದರು ಕೆಲವು ಕಾಲ ಕಳೆದ ಮೇಲೆ ತಮ್ಮ ಕಾಲೇಜಿನ ಒಬ್ಬ ಪ್ರಾಧ್ಯಾಪಕರನ್ನು ನೋಡ್ತಾರೆ. ಆ ಪ್ರಾಧ್ಯಾಪಕರು ಶ್ರೀರಾಮಕೃಷ್ಣರ ಭಕ್ತರು ಅಂತ ಇವರಿಗೆ ಗೊತ್ತಾಗುತ್ತೆ. ಆ ಪ್ರಾಧ್ಯಾಪಕರು ನೋಡಿ ಈ ಹುಡುಗನಿಗೆ ಸ್ವಾಮಿ ಸದಾಶಿವಾನಂದರಿಗೆ ಅತ್ಯಂತ ಆನಂದ ಆಗುತ್ತೆ. ಈ ರೀತಿ ಇವರಿಬ್ಬರು ಆತ್ಮೀಯ ಮಿತ್ರರಾಗ್ತಾರೆ, ಚಾರುಚಂದ್ರ ಮತ್ತು ಸದಾಶಿವಾನಂದರು. ಹೀಗಿರುವಾಗ ಅವರಿಗೆ ಇನ್ನೊಬ್ಬ ಮಿತ್ರನ ಪರಿಚಯ ಆಗುತ್ತೆ. ಅದು ಕೇದಾರನಾಥ ಮೌಲಿಕ್, ಸ್ವಾಮಿ ಅಚಲಾನಂದರು. ಅವರ ಮನೆಯಲ್ಲಿ ಒಂದು ದೊಡ್ಡ ಲೈಬ್ರರಿ ಇರುತ್ತೆ. ಅವರ ಮನೆಯಲ್ಲಿ ಈ ಯುವಕರೆಲ್ಲ ಸೇರ್ತಾ ಇದ್ರು. ಅವರು ವಾರದಲ್ಲಿ ಒಂದು ಸಲ ಸ್ವಾಮಿ ವಿವೇಕಾನಂದರ ಗ್ರಂಥಗಳನ್ನು ಅಧ್ಯಯನ, ಚರ್ಚೆ, ಮನನ ಮಾಡ್ತಾ ಇದ್ರು.